Hello, welcome back to my channel Sneha Parva. So ಇವತ್ತು ನಾವೊಂದು ಟಿಪಿಕಲ್ ಸ್ವೀಡಿಶ್ ಇವೆಂಟ್ ಕೋಸ್ಲ್ಯಾಪ್ಗೆ ಹೋಗ್ತಿದೀವಿ. kosläpp ಅಂತ ಅಂದ್ರೆ cow release ಅಂತ. ಸೊ ಯೂಶಲಿ ವಿಂಟರ್ ಟೈಮ್ ಅಲ್ಲಿ ಹಸುನ ಒಳಗಡೆನೆ ಇಟ್ಟಿರ್ತಾರೆ, ಈಚೆ ಬಿಡಕ್ ಹೋಗೋದಿಲ್ಲ, ಯಾಕಂದ್ರೆ ತುಂಬಾ ಸ್ನೋ ಇರುತ್ತೆ ಅಂತ. ಬಟ್ ಇವಾಗ ನಮ್ಗೆ ಸ್ಪ್ರಿಂಗ್ ಸ್ಟಾರ್ಟ್ ಆಗಿರೋದ್ರಿಂದ for the very first time ಹಸುನ ಒಟ್ಟಿಗೆ ರಿಲೀಸ್ ಮಾಡ್ತಾರೆ. ಅಂಡ್ ಇದನ್ನ ನೋಡಕ್ಕೆ ಜನಗಳು ಗ್ಯಾದರ್ ಆಗಿರ್ತಾರೆ. ಈ ಒಂದು ಇವೆಂಟ್ಗೆ ನಾವು ಫಸ್ಟ್ ಟೈಮ್ ಹೋಗ್ತಿದೀವಿ, ನೋಡೋಣ ಹೇಗಿರುತ್ತೆ ಅಂತ. ಕಂಟ್ರಿ ಸೈಡ್ ಬಂದಿದೀವಿ, ಎಷ್ಟು ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ನಮ್ಮನೆಯಿಂದ almost one and half hour journey, ಸ್ವಲ್ಪ ದೂರನೇ ಆಯ್ತು ನಮ್ಗೆ. ಎಲ್ಲಿದೆ? ಹಾ,
Gogi. Gog.
ಅಲ್ಲಿದೆ ಗಾಗಿ. ಈಗ ರೀಚ್ ಆದ್ವಿ. ಜನ ಇರಲ್ಲ ಅಂತ ಅನ್ಕೊಂಡೆ, ಬಟ್ ಸಿಕ್ಕಾಪಟ್ಟೆ ಜನ ಇದ್ದಾರೆ. ನೋಡೋಣ ಹೇಗಿರುತ್ತೆ ಅಂತ. cow ನೋಡಲ್ಲಿ, ಬಿಗ್ cow. ಲೆವೆನ್ ಓ ಕ್ಲಾಕ್ಗೆ ಎಲ್ಲ ಕೌನ ರಿಲೀಸ್ ಮಾಡ್ತಾರೆ. ಇವಾಗ ಆಲ್ಮೋಸ್ಟ್ ಟೆನ್ ತರ್ಟಿ ನಾವು ರೀಚ್ ಆಗಿದ್ದೀವಿ. ಆ್ಯಂಡ್ ಯೂಶಲಿ ಇವೆಂಟ್ದು ಎಲ್ಲ information Arla dot S C ಅನ್ನೋ ಒಂದು ವೆಬ್ಸೈಟಲ್ಲಿ ಕೊಟ್ಟಿರ್ತಾರೆ. ಅಲ್ಲಿ ಹೋಗಿ ನಾವು ಟಿಕೆಟ್ ಬುಕ್ಕಿಂಗ್ ಮಾಡ್ಕೊಬೇಕಾಗತ್ತೆ. ಜಂಪ್ ಜಂಪ್ <laughs> ಚೆನ್ನಾಗಿದೆಯಾ ತಾರುಮ? Look cow, yes, so many cows.
ಬರಲ್ಲ, ಕೊಡ್ತಾ ಇದಾರೆ ಕುಡಿಯೋಣ.
ಸರಿ, come let's go, come let's go. So ಇದನ್ನ ಆರ್ಲಾ ಅನ್ನೋ ಕಂಪ್ನಿ ಆರ್ಗನೈಸ್ ಮಾಡಿರೋದು. ಇವಾಗ ನಮಗೆ India ದಲ್ಲಿ ನಂದಿನಿ ಹೇಗೋ ಒಂದು ಬ್ರ್ಯಾಂಡ್, ಅದೇ ರೀತಿ ಇಲ್ಲಿ Sweden ಅಲ್ಲಿ ಆರ್ಲಾ ಅನ್ನೋದು ಒಂದು ಮಿಲ್ಕ್ ಪ್ರಾಡಕ್ಟ್ಸ್ ಬ್ರ್ಯಾಂಡ್. ಆ್ಯಂಡ್ ಇಲ್ಲಿ ಫ್ರೀ ಮಿಲ್ಕ್ ಮತ್ತೆ ಕನಲ್ ಬುಲೆ ಅಂದ್ರೆ ಬನ್, ಸ್ವೀಡಿಶ್ ಬನ್ ಅದನ್ನೆಲ್ಲ ಕೊಡ್ತಿದ್ದಾರೆ. ಅದಕ್ಕೆ ಜನ ತುಂಬಾ ನಿಂತಿದ್ದಾರೆ ಇಲ್ಲಿ. ಈ ತರ ಕೋಲ್ಡ್ ಮಿಲ್ಕ್ ಮತ್ತೆ ಕನಲ್ ಬುಲೆ ಅಂತಾರೆ ಇದನ್ನ, ಸಿನಮನ್ ಬನ್, ಇದನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಸ್ವೀಡಿಶ್ ಫಾರ್ಮ್ ನೋಡಿ ಹೇಗಿರುತ್ತೆ ಅಂತ.
På gården finns tvåhundra kor. Och eh, ni kan jättegärna hämta lite mjölk och bulle borta vid utdelningsstället där.
so two hundred ಕೌಸ್ನ release ಮಾಡ್ತೀನಿ ಅಂತ ಹೇಳ್ತಿದ್ದಾರೆ.
Eh, det
Tarak Tarak two hundred two hundred cows two hundred cows running ಮಾಡತ್ತಂತೆ ತಾರ್.
two hundred cows
Okay.
ಹೆಂಗಮ್ಮ ಅದು cow ಹೆಂಗ್ ರನ್ ಮಾಡೋದು? cow ಹೆಂಗ್ ರನ್ ಮಾಡೋದು?
ಬನ್ನೇಗಿದೆ.
ಬಂದ್ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ನನಗೆ ಇಷ್ಟ. ನೀನಂತೂ ತಿನ್ನಲ್ಲ, ಅದಕ್ಕೆ ನಾನೆಲ್ಲ ತಿಂತಾ ಇದ್ದೀನಿ.
ನನಗೆ ಯೂಶಲಿ ಸಿನಿಮನ್ ಫ್ಲೇವರ್ ಇಷ್ಟ ಆಗೋದಿಲ್ಲ, ಅದಕ್ಕೆ ತಿನ್ನಕ್ ಹೋಗಲ್ಲ. ತಾರು, ಮಿಲ್ಕ್ ಕುಡ್ದ್ಯಾ? ಬೇಕಾ? That one you want? Open ಆಗಿರೋದು ಕುಡಿ.
Open.
Chia open.
Open ಆಗಿರೋದು ಕುಡಿತು.
Oh, open.
ಬಂತಾ? ಇನ್ನ
ಕಾವು ಚಿಯಾ. ಎಲ್ಲಿ ಬರೋದು ಕಾವು?
ವೇರ್? Yes.
Best spot ನಿನ್ಗೆ.
And
ಈ ಹಸುದು ಮೂಗುದ್ ನೋಡಿ, ಅದೇನಂತ ಗೊತ್ತಿಲ್ಲ, ಬಟ್ ತುಂಬಾ ಡಿಫ್ರೆಂಟ್ ಆಗಿದೆ. ಸಖತ್ ಖುಷಿ ಆಗ್ಬಿಟ್ಟಿದೆ ಎಲ್ಲ ಹಸುಗಳು. ಪಾಪ ಇಷ್ಟು ದಿನ ಒಳಗಡೆ ಇದ್ದು.
ಮಗು
ಮೋ ನೋಡು ಮಂತ
ಬಂತಾ?
ನೋಡ್ದ, ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ದೆ ನೋಡಲ್ಲಿ ಮೂಮು.
cow ಬಂತಾ?
ಅಲ್ಲಿ ನೋಡಿದ್ಯಾ? ನೋಡಲ್ಲಿ ಫೈಟ್ ಮಾಡ್ತಿದ್ದೆ. ಎರಡು ಮೂಮು ಫೈಟಿಂಗ್ ಮಾಡ್ತಿದ್ದೆ ನೋಡು. ನೋ ಫೈಟಿಂಗ್ ಅಂತ ಹೇಳು.
ಹಿಂಗ ಆಡಕ್ಕೆ ಒಳಗಿದ್ದಾಗ ಚಾನ್ಸ್ ಸಿಕ್ಲಿಲ್ಲ, ನಾ ಅದಕ್ಕೆ ಹಿಂಗ ಆಡ್ತಿದ್ದಾವೆ ಇವಾಗ.
ಹ್ಮ್.
ಏನದು ಲುಕ್ಕು?
ಇಲ್ಲ ಹಾಕಣ, ಮೂಮು ಹಾಕಣ. ನೀರು ಈಗ ಸ್ಟಿಕ್ಕರ್ ಬರುತ್ತೆ ತಾರುಗೆ ಮೂಮುದು.
ಮೋಮೋ.
ಏ ಕಿಸಿ ಕೊಡು ಮೂಮುಗೆ. ತಾರು, ಒನ್ ಟೂ ತ್ರೀ ಟಡಾ.
ಟೂ ಮೋಮೋಸ್ ತೋರ್ಸ, ಟೂ ಮೋಮೋಸ್ ತೋರ್ಸ, ಟೂ ಮೋಮೋಸ್ಗೆ
Very good.
ತಾರು ಕೈ ಕೆಳಗಡೆ ಬಿಡ್ಬೋದು, ಮೂಮು ಏನ್ ಓಡೋಗಲ್ಲ, ಬಿಡು ಕೆಳಗಡೆ. ನೋ ತಾರಕ್ಷ ಇಲ್ಲಿ ಇಲ್ಲಿ ತಾರು.
Sir ಇಲ್ಲಿ
ಆಯ್ ಓ ಹಸು ಮುಂದೆ ಹೋಗ್ತಿದ್ಯಲ್ಲಪ್ಪ.
ಇಲ್ಲಿ ಹಾಲು ಕಲೆಕ್ಟ್ ಮಾಡಕ್ಕೆ ಬಂದಿರ್ತಾರೆ. Very good. ಬರ್ತಾರೆ. ಓಕೆ.
ಪುಟಾಣಿ ವಾಟರ್ಫಾಲ್ ಚೆನ್ನಾಗಿದ್ಯಾ ತಾರು? ವಾಟರ್ ಹೇಗಿತ್ತಬ್ಬಿ ಇವೆಂಟ್?
ಇವೇನ್ ಚೆನ್ನಾಗಿತ್ತು, ಮೂರ್ ಕಡೆನೇ ಚೆನ್ನಾಗಿರ್ತವೆ ಇಲ್ಲಿಗಿಂತ. ಏನು ಅಂದ್ರೆ ಒಂದು ಪ್ಯಾಕೆಟ್ ಹಾಲು ಒಂದು ಬಂದ್ ಸಿಕ್ತು ಅಷ್ಟೇ ಬಂದಿಲ್ಲ.
ಬಟ್ ಇಲ್ಲ, ಆಕ್ಚುಲಿ ಮಕ್ಳಿಗೆ ತುಂಬಾ ಎಂಜಾಯ್ ಮಾಡ್ತಾರೆ. ಯಾಕಂತ ಅಂದ್ರೆ ಅದು ವಿಂಟರ್ ಅಲ್ಲಿ ಹಸುಗಳು ಒಳಗಡೆ ಇದ್ದು ಇದ್ದು ಪಾಪ ಅದು ಬಿಸಿಲಿಗೆ ಬಿಟ್ಟಿದ ತಕ್ಷಣ ಎಷ್ಟು ಚೆನ್ನಾಗಿ ಕುಣಿಯುತ್ತೆ ಅಂತಂದ್ರೆ ಅದ್ ನೋಡಕ್ ನನ್ಗಂತೂ ಖುಷಿ ಆಯ್ತು.
ಅಲ್ಲ, ಬಿಸಿಲೇ ಇರ್ಲಿಲ್ವಲ್ಲ,
ಬಿಸಿಲು ಇರ್ಲಿಲ್ಲ ಅಂದ್ರೂ ಸ್ವಲ್ಪನಾದ್ರೂ ಬಿಸಿಲಿತ್ತಲ್ಲ,
ಏನ್ ಬಿಸಿಲೇನೋ ಲೆಕ್ಕ ಇಲ್ಲ. ಬಿಸಿಲು ಇದ್ರೆ ಇನ್ನೂ ಚೆನ್ನಾಗಿದೆ Next time.
ಇನ್ನೂ ಚೆನ್ನಾಗಿರೋದು. ಹೌದು, ಬಿಸಿಲಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಆಕ್ಚುಲಿ ನಿನ್ನೆ ವೆದರ್ ಚೆನ್ನಾಗಿತ್ತು, ಇವತ್ತು ಸ್ವಲ್ಪ ಅದೇ ಹೇಳೋದಲ್ಲ, ಬರ್ತಾ ತುಂಬಾ ಮಳೆ ಇತ್ತು. ಬಟ್ ಆಮೇಲೆ ಆಮೇಲೆ ಸ್ವಲ್ಪ ಕ್ಲೌಡಿ ವೆದರ್ ಆಗಿದೆ. ಬಟ್ ನೈಸ್, ಒನ್ ಟೈಮ್ ಬಂದು ನೋಡ್ಬೋದು, ಮಕ್ಳಿರೋರು ಎಂಜಾಯ್ ಮಾಡ್ತಾರೆ.